ಹುಬ್ಬಳ್ಳಿಯ ಬೆಂಡಿಗೇರಿ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅಲಿ ಶೇಖ್ ನೇತೃತ್ವದಲ್ಲಿ ಬೆಳ್ಳಂಬೆಳಗ್ಗೆ ಬೃಹತ್ ಜಾಲವೊಂದನ್ನು ಪತ್ತೆ ಹಚ್ಚಲಾಗಿದೆ. ಬೆಳಗಿನ ಜಾವ ಖಚಿತ ಮಾಹಿತಿ ದೊರಕುತ್ತಿದ್ದ ಹಾಗೆ ದಾಳಿ ಮಾಡಿದಾಗ ಸುಮಾರು 10 ಜನ ಗಾಂಜಾ ಪೆಡ್ಲರ್ ಸಮೇತ ಇಡೀ ಸರಣಿಯನ್ನು ಪತ್ತೆ ಹಚ್ಚಿ ಹೆಡಮುರಿಗೆ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳಿಂದ ಸುಮಾರು 2 ಕೆಜಿ ಗಾಂಜಾ ಹಾಗೂ 2,000 ರೂಪಾಯಿ ನಗದನ್ನು ವಶಪಡೆದುಕೊಳ್ಳಲಾಗಿದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಗಾಂಜಾ ಮಾರಾಟ ಮತ್ತು ಸೇವನೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಕಳೆದ ಕೆಲವು ದಿನಗಳ ಹಿಂದಷ್ಟೇ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಎನ್ಡಿಪಿಎಸ್ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿಗಳನ್ನು ಪರೇಡ್ ನಡೆಸಿದ್ದರು. ಅಷ್ಟೇ ಅಲ್ಲದೆ ಎಲ್ಲ ರೀತಿಯ ಎಚ್ಚರಿಕೆ ಕೊಟ್ಟಿದ್ದರು. ಇದಾದ ನಂತರ ಹುಬ್ಬಳ್ಳಿ ಧಾರವಾಡ ಪೊಲೀಸರು ಎನ್ಡಿಪಿಎಸ್ ಪ್ರಕರಣಗಳಿಗೆ ಹೆಚ್ಚು ಆದ್ಯತೆ ಕೊಟ್ಟು ಅವಳಿ ನಗರದಲ್ಲಿ ಮದ್ಯ ಮಾರಾಟ ಹಾಗೂ ಅಕ್ರಮವಾಗಿ ಗಾಂಜಾ ಮಾರಾಟವನ್ನು ತಡೆಯುವಲ್ಲಿ ಸಾಕಷ್ಟು ದಾಳಿಗಳನ್ನು ಮಾಡಲು ಮುಂದಾಗಿದ್ದಾರೆ. ಹೀಗಾಗಿಯೇ ಬೆಂಡಿಗೇರಿ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅಲಿ ಶೇಖ್ ಅವರ ಕಾರ್ಯಕ್ಷಮತೆಯಿಂದ ಬೃಹತ್ ಜಾಲವೊಂದನ್ನು ಪತ್ತೆ ಹಚ್ಚಲಾಗಿದೆ. ಸುಮಾರು 10 ಆರೋಪಿಗಳನ್ನು ಬಂಧಿಸಲಾಗಿದ್ದು, ಪ್ರತಿಯೊಬ್ಬರ ಮಾಹಿತಿಯನ್ನು ಪಡೆದು ಮತ್ತಷ್ಟು ತನಿಖೆಯನ್ನು ಚುರುಕುಗೊಳಿಸಲು ಮುಂದಾಗಿದ್ದಾರೆ. ಈ ಬಗ್ಗೆ ಸ್ವತಃ ಪೊಲೀಸ್ ಕಮಿಷನರ್ ಅವರೇ ಮಾಹಿತಿ ನೀಡಿದ್ದು, ತಾವು ಹೇಳಿರುವಂತೆ ಹುಬ್ಬಳ್ಳಿ ಧಾರವಾಡದಲ್ಲಿ ಅಕ್ರಮವಾಗಿ ಗಾಂಜಾ ಮಾರಾಟ ಹಾಗೂ ಎಲ್ಲ ಥರದ ಅವ್ಯವಹಾರಗಳನ್ನು ತಡೆಗಟ್ಟುವಲ್ಲಿ ಪೊಲೀಸರು ಮುಂದಾಗಿದ್ದಾರೆ. ಅದಕ್ಕೆ ಸೂಕ್ತವಾದ ಕ್ರಮವನ್ನು ಜರುಗಿಸುವುದಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇಂದಿನ ಕಾರ್ಯಾಚರಣೆಯ ನಡೆಸಿದ ಪೊಲೀಸ್ ಇನ್ಸ್ಪೆಕ್ಟರ್ ಅಲಿ ಶೇಖ್ ಅವರ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ ಕೂಡ.
ಮಾಡಿದ್ದಾರೆ. ಅದರಲ್ಲಿ ನಮ್ಮ ಹುಬ್ಳಿ ನಗರದ ನಿವಾಸಿಗಳು ಮತ್ತು ಹುಬ್ಳಿ ಔಟ್ಸ್ಕರ್ಟ್ಸಲ್ಲಿ ವಾಸ ಮಾಡಿರುವಂಥ ನಿವಾಸಿಗಳಿದ್ದಾರೆ. ಇವರಲ್ಲಿ ಭಾಳಷ್ಟು ಜನರ ಮೇಲೆ ಈಗಾಗಲೇ ಹಿಂದೆ ಕೇಸಸ್ ಇದ್ದಾವೆ, ಡ್ರಗ್ ಕೇಸಸ್ ಇದ್ದಾವೆ. As a peddler, as a consumer ಮತ್ತು ಆ್ಯಸ್ ಎ ಸೆಲ್ಲರ್ ಮತ್ತು ಇದನ್ನು ಪ್ರೊಕ್ಯೂರ್ ಮಾಡಲಿಕ್ಕೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಮಾಡಿರುವಂಥದ್ದೆಲ್ಲ ಕಂಡು ಬಂದಿದೆ. ಸೊ ಡ್ರಗ್ ಕೇಸ್ಗಳಲ್ಲಿ ಕೇವಲ ಪೆಡ್ಲರ್ಸ್ ಅಷ್ಟೇ ಅಲ್ಲ, ಅದು ಅವ್ರಿಗೆ ಯಾರು ಸಪ್ಲೈ ಮಾಡ್ತಿದ್ರು ಮತ್ತು ಅವ್ರು ಫರ್ದರ್ ಯಾರಿಗೆ ಸೆಲ್ ಮಾಡ್ತಾಯಿದ್ರು, ಅದೆಲ್ಲ ಸಂಪೂರ್ಣ ಒಂದು ತನಿಖೆಯನ್ನು ನಮ್ಮ ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಮಾಡಿದ್ದಾರೆ. ಇನ್ನೂ ಕೂಡ ಮುಂದುವರೆದು ಮಾಡಲಿದ್ದಾರೆ. ಮತ್ತು ಈಗಾಗಲೇ ನಾನು ನಮ್ಮ ವ್ಯಾಪ್ತಿಯಲ್ಲಿ ಈ ವರ್ಷ ದಾಖಲಾಗಿರುವಂಥ NDPS ಪ್ರಕರಣಗಳನ್ನು ನಾನು ಪರಿಶೀಲನೆ ಮಾಡಿದ್ದೀನಿ. ಅದರಲ್ಲಿ ತನಿಖೆ ಇನ್ನೂ ಹೆಚ್ಚು ಸಮಗ್ರವಾಗಿ ಆಗಬೇಕು ಅಂತಂದು ಅದರಲ್ಲಿ ಸಪ್ಲೈಯರ್ಸಿಂದ ಹಿಡಿದು ಹೊರ ರಾಜ್ಯಗಳಿಂದ ಯಾರು ಇವರಿಗೆ ಕೊಡ್ತಾರೆ ಅವರಿಂದ ಹಿಡಿದು ಮತ್ತು ಇವರು ಮತ್ತೆ ರೀಟೇಲಲ್ಲಿ ಯಾರಿಗೆ ಕನ್ಸ್ಯೂಮರ್ಸಿಗೆ ಕೊಡ್ತಾಯಿದ್ರು ಅದೆಲ್ಲ ಸಂಪೂರ್ಣ ತನಿಖೆಯನ್ನು ಮಾಡಿ ಅಂತಂದು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ.
ಎಲ್ಲಿಂದ ಸರ್?
ಸಪ್ಲೈ ನಮಗೆ ನಮಗೆ ಮೂರ್ನಾಲ್ಕು ಸೋರ್ಸ್ಗಳಿಂದ ಸಪ್ಲೈ ಆಗೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ.
ಗೋವಾ, ಮುಂಬೈಯಿಂದ.
ಒಂದು ತಾವು ಹೇಳ್ದಂಗೆ ಗೋವಾ ಮತ್ತು ಮೀರಜ್ ಮಹಾರಾಷ್ಟ್ರದ ಮಾರ್ಗದಲ್ಲಿ ಒಂದು, ಇನ್ನೊಂದು ಆಂಧ್ರ ಪ್ರದೇಶ ಭಾಗದಿಂದ ವಿಶಾಖಪಟ್ಟಣ ಇನ್ ಆ್ಯಂಡ್ ಅರೌಂಡ್ ಏರಿಯಾಸಿಂದ ಒಂದು, ಮತ್ತು ಅಲ್ಲಿಂದ ತಂದು ಬೆಂಗಳೂರಿಗೆ ತೊಗೊಂಬಂದು ಅಲ್ಲಿಂದ ಈ ಕಡೆ ಸಪ್ಲೈ ಮಾಡುವಂಥವ್ರದ್ದು ಒಂದು ನೆಟ್ವರ್ಕು ನಮ್ಮ ಹಿಂದಿನ ತನಿಖೆಗಳಲ್ಲಿ ಸಪ್ಲೈಯರ್ಸ್ ಯಾರು ಅಂತ ಇನ್ವೆಸ್ಟಿಗೇಟ್ ಮಾಡಿದಾಗ ಗೊತ್ತಾಗಿದೆ. ಅದನ್ನೆಲ್ಲ ಸಮಗ್ರವಾಗಿ ತನಿಖೆ ಮಾಡ್ತೀವಿ.